ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ. ಪ್ರತಿಯೊಬ್ಬ ಮಾನವನಲ್ಲಿ ಒಂದಿಲ್ಲೊಂದು ಕಲೆಯನ್ನ ದೇವರು ಸೃಷ್ಟಿಸಿ ಕಳುಹಿಸಿರುತ್ತಾನೆ. ಅಂತಹ ತಮ್ಮಲ್ಲಿಯ ಸೂಕ್ತ ಕಲೆಯನ್ನ ಅರಿತು ಶ್ರಮವಹಿಸಿ ಅದರಲ್ಲಿ ಪರಿಣಿತಿ ಹೊಂದಿದರೆ ಆತ ದೇಶದೆಲ್ಲೆಡೆ ಮಿಂಚುವುದು ಕಷ್ಟವಲ್ಲ. ಆದರೆ ಇಂತಹ ಕಲೆಗೆ ಸಾರ್ವಜನಿಕರು ಪ್ರೋತ್ಸಾಹಿಸಬೇಕು, ಆರ್ಥಿಕ ಸಹಾಯ ನೀಡಬೇಕು. ಹೌದು ವೀಕ್ಷಕರೇ, ಮೂಲತಃ ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಪಟ್ಟಣದ ಅಮಿತ್ ಮಾಳ್ಕರಿ ಎಂಬಾತ ಕಿತ್ತು ತಿನ್ನುವ ಬಡತನದ ಮಧ್ಯೆಯೂ ತನಗೆ ದೇವರು ದಯಪಾಲಿಸಿದ ಉಸುಕಿನಲ್ಲಿಯ ಕಲೆಯಿಂದ ಕರ್ನಾಟಕದ ಇತಿಹಾಸ ಸೃಷ್ಟಿಸಿದ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಟಿಪ್ಪು ಸುಲ್ತಾನ್, ಧಾರ್ಮಿಕ ಕ್ಷೇತ್ರಗಳಾದ ಹಂಪಿ ಶಿಲ್ಪಕಲೆಯ ದೇಗುಲಗಳು, ಕನ್ನಡದ ದಿಗ್ಗಜ ಕವಿಗಳು, ಸಾಹಿತಿಗಳು, ರಾಜಕೀಯ ಮುಖಂಡರು ಸೇರಿದಂತೆ ಅನೇಕ ಸೌಂದರ್ಯದ ಬೀಡುಗಳನ್ನ ಉಸುಕಿನ ಕಲೆಯಿಂದ ಸರಾಗವಾಗಿ ಬಿಡಿಸುತ್ತಾನೆ. ಸದರಿ ಕಲೆಯನ್ನ ಪ್ರದರ್ಶಿಸಲು ಅಮೆರಿಕೆಯ ನ್ಯೂಯಾರ್ಕ್ನಲ್ಲಿ ನಡೆಯಲಿರುವ ರಿಯಾಲಿಟಿ ಶೋದಲ್ಲಿ ಪ್ರದರ್ಶಿಸಲು ಕರೆ ಬಂದಿದ್ದು, ಅದಕ್ಕಾಗಿ ಹಣದ ಅವಶ್ಯಕತೆಯಿಂದಾಗಿ ಅಡ್ಡಿಯಾಗುತ್ತಿದೆ. ಹುಟ್ಟಿದಾಗಿನಿಂದ ಬಡತನ ಬೆನ್ನಿಗೆ ಕಟ್ಟಿಕೊಂಡು ಬಂದ ಅಮಿತನಿಗೆ ತಂದೆ ತಾಯಿ ದಿನಗೂಲಿ ಮಾಡಿ ಪ್ರಾಥಮಿಕ ಮಾಧ್ಯಮಿಕವರೆಗೆ ಶಿಕ್ಷಣ ನೀಡಿದ್ದಾರೆ. ತದನಂತರ ತಮ್ಮ ಸೋದರ ಮಾವನಿರುವ ಕೊಲ್ಲಾಪುರ ಪಟ್ಟಣದಲ್ಲಿದ್ದು ಚಿತ್ರಕಲೆಯತ್ತ ಸಾಗುತ್ತಾ ಸ್ಯಾಂಡ್ ಆರ್ಟಿಸ್ಟ್ ಎಂದು ಪ್ರಾವೀಣ್ಯತೆ ಪಡೆದ ಶಾಲೆಯೊಂದರಲ್ಲಿ ಕಲಾ ಶಿಕ್ಷಕರಾಗಿ ಗುತ್ತಿಗೆಯ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿದ್ದಾರೆ. ತಾನು ಬಡವನಾದರೂ ತನ್ನಲ್ಲಿಯ ಕಲೆಗೆ ಬಡತನ ತೋರದ ಅಮಿತ್ ನವೆಂಬರ್ 1 ರಾಜ್ಯೋತ್ಸವ ದಿನದಂದು ತನ್ನಲ್ಲಿಯ ಉಸುಕು ಕಲೆಯಿಂದ ಪ್ರದರ್ಶಿಸಿದ ಕರ್ನಾಟಕದ ಕಲೆ, ಮಂದಿರ, ಕಲಾವಿದರ ಚಿತ್ರಗಳು ನಿಜಕ್ಕೂ ಜೀವ ತುಂಬಿದ ನೈಜ ಚಿತ್ರಗಳನ್ನ ಮೀರಿಸುತ್ತವೆ. ಅಷ್ಟೇ ಅಲ್ಲ, ಡಾಕ್ಟರ್ BR.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು Satyam TV Kannada YouTube subscribe ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.